ರಾಜಧಾನಿಯ ಜನರಿಗೆ ಗುಂಡಿಗಂಡಾಂತರ ತಪ್ತಾ ಇಲ್ಲ. ಹೆಗ್ಗನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಹೆಜ್ಜೆ ಹೆಜ್ಜೆಗೂ ಗುಂಡಿ. ಮುಖ್ಯ ರಸ್ತೆ ತಿರುವಿನಲ್ಲೇ ಬಲಿಗಾಗಿ ಗುಂಡಿ ಕಾದು ಕುಳಿತಿದೆ. ಪ್ರತಿನಿತ್ಯ ವಾಹನ ಸವಾರರಿಗೆ ಗುಂಡಿಗಳ ನರಕ ದರ್ಶನ. ನೀಲಗಿರಿ ತೋಪಿನಿಂದ ಹೆಗ್ಗನಹಳ್ಳಿಯವರೆಗೂ ಗುಂಡಿಗಳ ಹಾವಳಿ ಹೆಚ್ಚಾಗಿದ್ದು, ಗುಂಡಿಗೆ ಬಿದ್ದು ಹಲವು ಸವಾರರು ಗಾಯಗೊಂಡಿದ್ದಾರೆ. ಟ್ಯಾಕ್ಸ್ ಕಟ್ತೀವಿ ಅಂತ ಹೇಳಿದ್ರು ಕೂಡ, ಟ್ಯಾಕ್ಸ್ ಕಟ್ತೀವಿ ಆದ್ರೂ ಕೂಡ ಸರಿಯಾಗಿ ರಸ್ತೆ ಕೊಡಲ್ಲ ಅನ್ನೋದು ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಸ್ಥಳೀಯರ ಆಕ್ರೋಶ. ಗುಂಡಿ ಮುಚ್ತಾ ಇಲ್ಲ ಪಾಲಿಕೆ, ಜನಪ್ರತಿನಿಧಿಗಳ ವಿರುದ್ಧ ಕಿಡಿಕಾರಲಾಗ್ತಾ ಇದೆ. ಗುಂಡಿ ಗಂಡಾಂತರದ ಬಗ್ಗೆ ಎಷ್ಟೇ ಗಮನ ಸೆಳೆದ್ರೂ ಕೂಡ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ ಅಧಿಕಾರಿಗಳನ್ನೋದು ಆಕ್ರೋಶ. ಇನ್ನು ಗುಂಡಿ ಗಂಡಾಂತರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಾಂತಮೂರ್ತಿ ಅಲ್ಲಿಂದ ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಮಳೆಗಾಲ ಆರಂಭ ಆಗ್ತಿದೆ, ಆದರೂ ಕೂಡ ಬೆಂಗಳೂರಿನ ರಸ್ತೆಗಳಿಂದ, ರಸ್ತೆ ಗುಂಡಿಗಳಿಂದ ಸಿಲಿಕಾನ್ ಸಿಟಿ ಜನರಿಗೆ ಸಂಕಷ್ಟ ಮಾತ್ರ ತಪ್ಪಿಲ್ಲ. ಸದ್ಯ BBMP ರಸ್ತೆ ಗುಂಡಿಗಳನ್ನ ಮುಚ್ತೀವಿ ಅಂತ ಹೇಳ್ತಾ ಇದೆ, ಆದರೆ ಬೆಂಗಳೂರಿನ ಜನರಿಗೆ ಗುಂಡಿ ಗಂಡಾಂತರ ಇನ್ನೂ ಕೂಡ ಜೀವಂತವಾಗಿರುವಂಥದ್ದು. ಈ ಬಗ್ಗೆ TV9 ಕೂಡ ರಿಯಾಲಿಟಿ ಚೆಕ್ ಅನ್ನ ಮಾಡ್ತಾ ಇದೆ. ನಾನೀಗ ಸುಂಕದಕಟ್ಟೆಯ ನೀಲಗಿರಿ ತೋಪಿನ ಬಳಿಯಲ್ಲಿದ್ದೀನಿ. ಇಲ್ಲಿ ನೀವು ಗಮನಿಸ್ಬೋದು, ಆ ಯಜ್ಞಹಳ್ಳಿಗೆ ತೆರಳ್ತಕ್ಕಂಥ ಮುಖ್ಯ ರಸ್ತೆ ಏನಿದೆ, ಈ ರಸ್ತೆ ಸಂಪೂರ್ಣವಾಗಿ ಹಾಳಾಗಿರುವಂಥದ್ದು. ಅಂದರೆ ರಸ್ತೆಯ ಉದ್ದಕ್ಕೂ ಕೂಡ ರಸ್ತೆ ಗುಂಡಿಗಳು ಕಾಣ್ತಾ ಇದೆ. ಇಲ್ಲಿ ಹೋಗ್ತಕ್ಕಂಥ ವಾಹನಗಳಿಗೂ ಕೂಡ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ನೀವು ಗಮನಿಸ್ತಾ ಇರ್ಬೋದು ದೃಶ್ಯಗಳಲ್ಲೂ ಕೂಡ ಒಂದು BMTC ಬಸ್ಸೇ ಈ ರೀತಿ ಪರದಾಡ್ತಿದೆ ಅಂದ್ರೆ ಇನ್ನು ಚಿಕ್ಕ ಚಿಕ್ಕ ವಾಹನಗಳು ಯಾವ ರೀತಿ ಇಲ್ಲಿ ತೆರಳುತ್ತೆ ಅನ್ನೋದನ್ನ ನೀವೇ ಗಮನಿಸ್ಕೋಬಹುದು. ಯಾಕಂದ್ರೆ ಇಲ್ಲಿ ಗುಂಡಿ ಬಿದ್ದಿರ್ತಕ್ಕಂಥದ್ದು ಸುಮಾರು ಒಂದೆರಡು ಅಡಿಯಷ್ಟು ಆಳದ ಗುಂಡಿ ಇಲ್ಲಿ ರಸ್ತೆಯ ತಿರುವಿನಲ್ಲೇ ಬಿದ್ದಿದೆ. ಮುಖ್ಯ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ವಾಹನಗಳು ಓಡಾಡುತ್ತೆ. ಈ ವಾಹನಗಳೆಲ್ಲ ಕೂಡ ಒಂದು ಸರ್ಕಸ್ ಅನ್ನ ಮಾಡ್ಕೊಂಡು ಓಡಾಡಬೇಕಾದಂಥ ಸ್ಥಿತಿ ಈ ಒಂದು ರಸ್ತೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇನ್ನು ಈ ರಸ್ತೆಯ ಇದೊಂದು ಜಾಗ ಮಾತ್ರ ಅಲ್ಲ, ಉದ್ದಕ್ಕೂ ಕೂಡ ಇದೇ ರೀತಿಯಲ್ಲಿ ರಸ್ತೆ ಗುಂಡಿಗಳಿಗೆ ಬಿದ್ದಿರುವಂಥದ್ದು. ವಾಹನ ಸವಾರರು ಓಡಾಡೋದಕ್ಕೂ ಕೂಡ ಸಮಸ್ಯೆಯನ್ನ ತಂದಿಡ್ತಾ ಇದೆ. ಅದ್ರ ಜೊತೆಗೆ ಮಳೆಗಾಲ ಆರಂಭ ಆದಂಥ ಸಂದರ್ಭದಲ್ಲಿ ಮಳೆ ನೀರು ಕೂಡ ನಿಂತ್ಕೊಂಡು ರಸ್ತೆಗಳಲ್ಲಿ ಅಪಘಾತಗಳು ಆಗ್ತಾ ಇದೆ. ಆದ್ರೂ ಕೂಡ ಯಾರೊಬ್ಬ ಅಧಿಕಾರಿಗಳಾಗ್ಲಿ, BBMPಯ ಒಂದಷ್ಟು ಸ್ಥಳೀಯ ಅಧಿಕಾರಿಗಳಾಗ್ಲಿ ಯಾರೊಬ್ರು ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತ ಸ್ಥಳೀಯರು ಒಂದು ಆಕ್ರೋಶವನ್ನು ಹೊರಹಾಕ್ತಿರುವಂಥದ್ದು. ಇನ್ನು ನೀವು ಗಮನಿಸ್ತಾ ಇರ್ಬೋದು, ಬಸ್ ಇರ್ಬೋದು, ಆಟೋ ಇರ್ಬೋದು, ದ್ವಿಚಕ್ರ ವಾಹನ ಸವಾರರಂತೂ ಸಾಕಷ್ಟು ಜನ ಇದೇ ರಸ್ತೆಯಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಆದ್ರೆ ಯಾರೊಬ್ಬ ಅಧಿಕಾರಿಯು ಕೂಡ ರಸ್ತೆ ಗುಂಡಿಯನ್ನು ಮುಚ್ಚೋದಕ್ಕೆ ಕ್ರಮವನ್ನು ವಹಿಸ್ತಾ ಇಲ್ಲ. ಇದರ ಜೊತೆಗೆ ಆ ರಸ್ತೆಯಲ್ಲಿ ಓಡಾಡುವಂತ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಜನರು ಅಪಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಯಾಕಂದ್ರೆ ಗುಂಡಿಯನ್ನ ತಪ್ಪಿಸಿ ಓಡಾಡಬೇಕಾದಂತ ಸ್ಥಿತಿ ಕೂಡ ಇದೆ. ಇದ್ರ ಜೊತೆಗೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗ್ತಾ ಇರುವಂತದ್ದು ನೀವು ಗಮನಿಸ್ತಾ ಇದ್ದೀರಾ. ಎಷ್ಟು ಪರದಾಡ್ಕೊಂಡು ವಾಹನಗಳು ಇಲ್ಲಿ ಸಂಚಾರವನ್ನ ಮಾಡಬೇಕು ಅನ್ನೋದನ್ನ. ಯಾಕಂದ್ರೆ ಗುಂಡಿ ಎಲ್ಲಿದೆ ಅಂತ ಗೊತ್ತಾಗೋದಿಲ್ಲ, ಗೊತ್ತಾದ್ರೂ ಕೂಡ ಗುಂಡಿಯ ಒಳಗಡೆ ವಾಹನವನ್ನು ಇಳಿಸಿ ಹತ್ಸೋದ್ರಿಂದ ಸಾಕಷ್ಟು ಸಮಯ ಹಿಡಿಯುತ್ತೆ. ಇದರಿಂದ ಟ್ರಾಫಿಕ್ ಜಾಮ್ ಕೂಡ ಉಂಟಾಗೋದ್ರಿಂದ ಮತ್ತೊಂದು ಕಡೆಯಲ್ಲಿ ಅಪಘಾತಗಳು ಆಗ್ತಾ ಇದ್ರೆ ಇನ್ನೊಂದು ಕಡೆ ಟ್ರಾಫಿಕ್ ಜಾಮ್ ಕೂಡ ಜನರಿಗೆ ಸಂಕಷ್ಟವನ್ನು ತಂದಿಟ್ಟಿರುವಂಥದ್ದು. ಸದ್ಯ ಪಾಲಿಕೆ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ಕೊಂಡು ಈ ರೀತಿಯ ರಸ್ತೆ ಗುಂಡಿಗಳನ್ನ ಮುಚ್ಚುವ ಕೆಲಸವನ್ನ ಮಾಡ್ತಾರ, ಮಳೆಗಾಲದಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸ್ತಾರ ಅನ್ನೋದನ್ನ ಇನ್ನಷ್ಟೇ ಕಾದ್ ನೋಡ್ಬೇಕಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಶಾಂತಮೂರ್ತಿ, TV9 Bengaluru.